ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಇನ್ನು ಕೆಲವೇ ದಿನಗಳಲ್ಲಿ ಗಣೇಶ್ ಚತುರ್ಥಿ ಬರುತ್ತೆ ಅಲ್ವಾ? ಹಾಗಾಗಿ ನಾನು ಗಣೇಶ್ ಚತುರ್ಥಿಗೆ ಇವತ್ತು ಮಕ್ಕಳಿಗೆ ಎರಡು ಹಾಡನ್ನು ಕೊಡೋಣ ಅಂತ ಇದ್ದೀನಿ. ಮಕ್ಕಳ ಎರಡು ಹಾಡುಗಳನ್ನು ಹಾಡ್ತೀನಿ, ಅದನ್ನು ನೀವು ಕಲಿತು ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ. ಮಕ್ಕಳು ಖುಷೀಲಿ ಗಣೇಶ ಚತುರ್ಥಿಗೆ ಹಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಸಾಹಿತ್ಯವನ್ನು ಹಾಕಿರ್ತೀನಿ. ಹಾಗೆಯೇ ಕಳೆದ ವರ್ಷವೂ ನಾನು ಎರಡು ಸೂಪರ್ ಆಗಿರೋ ಮಕ್ಕಳ ಹಾಡುಗಳನ್ನು ಕೊಟ್ಟಿದ್ದೆ. ಗಣಪ ಬಂದಾನ ಅಂತ ಒಂದು ಹಾಡು, ಇನ್ನೊಂದು ಗಣಪನ ಹಬ್ಬ ಚಂದವು ಅಂತ. ಅದು ಎರಡು ಹಾಡು ಕೊಟ್ಟಿದ್ದೆ. ಅದು ಎರಡು ಹಾಡಿನ ಲಿಂಕನ್ನು ನಾನು ಐ ಬಟನ್ನಲ್ಲೂ ಕೊಟ್ಟಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ. ನೀವು ಅದನ್ನು ಎಲ್ಲ ಬರ್ಕೊಂಡು ಕಲ್ತ್ಕೊಳ್ಳಿ. ಹಾಗೆ ಅಡ್ವಾನ್ಸ್ ಆಗಿ ಈ ವರ್ಷ ಗಣೇಶ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಗಣೇಶನ ಹತ್ರ ಬೇಡ್ಕೊಳ್ತಾ ಮಕ್ಕಳಿಗಾಗಿ ಎರಡು ಹಾಡುಗಳನ್ನು ಇವತ್ತು ಹೇಳ್ತಾ ಇದ್ದೇನೆ. ನೀವು ಕಲ್ತ್ಬಿಟ್ಟು ನಿಮ್ಮ ಮಕ್ಕಳಿಗೆ ಅದನ್ನು ಕಲಿಸ್ಕೊಡಿ. ಬನ್ನಿ, ಮೊದಲನೇ ಹಾಡನ್ನು ಕೇಳೋಣ ಈಗ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ಲಂಬೋದರನೆ ಅಂಬಾಸುತನೆ, ಕವಿ ಜನಪ್ರಿಯನೇ ತವ ಶರಣಂ. ಲಂಬೋದರನೆ ಅಂಬಾಸುತನೆ, ಕವಿ ಜನಪ್ರಿಯನೇ ತವ ಶರಣಂ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ವಿಘ್ನ ವಿನಾಶಕ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ.
ಬನ್ನಿ, ಈಗ ನಾವು ಎರಡನೇ ಹಾಡನ್ನು ಕೇಳೋಣ. ಮಕ್ಕಳಿಗಾಗಿ ಇವತ್ತು ಸುಲಭದ ಎರಡು ಹಾಡುಗಳನ್ನು ನಾನು ಕೊಡ್ತಾ ಇದ್ದೇನೆ. ಎರಡನೇ ಹಾಡು ಕೇಳೋಣ ಬನ್ನಿ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಎಲ್ಲ ಬಲ್ಲ ಈ ವಲ್ಲಭನು, ಎಲ್ಲ ಬಲ್ಲ ಈ ವಲ್ಲಭನು, ವೀರಾಗ್ರಣಿಗಳ ವೀರನು. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಚೌತಿಯ ಗಣಪನ ನೆನೆದ ತಕ್ಷಣ, ಚೌತಿಯ ಗಣಪನ ನೆನೆದ ತಕ್ಷಣ ಧನ್ಯವಾಗುವುದು ಜೀವನ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಗೌರಿಯ ಜೊತೆಯಲಿ ಬರುವ ಗಣಪತಿ ತಾಯಿಯ ಮೇಲೆ ಇವನಿಗೆ ಪ್ರೀತಿ. ಗೌರಿಯ ಜೊತೆಯಲಿ ಬರುವ ಗಣಪತಿ ತಾಯಿಯ ಮೇಲೆ ಇವನಿಗೆ ಪ್ರೀತಿ. ನೀಡುವ ಜನರಿಗೆ ನಿರ್ಮಲ ಭಕ್ತಿ, ನೀಡುವ ಜನರಿಗೆ ನಿರ್ಮಲ ಭಕ್ತಿ, ಇವನೇ ನೀಡುವನು ಶಾಶ್ವತ ಪ್ರೀತಿ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಎಲ್ಲ ಬಲ್ಲ ಈ ವಲ್ಲಭನು, ಎಲ್ಲ ಬಲ್ಲ ಈ ವಲ್ಲಭನು, ವೀರಾಗ್ರಣಿಗಳ ವೀರನು. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಗಣಪತಿ ಎಂಬ ಮಹಾಬಲ. ಗಣಪತಿ ಎಂಬ ಮಹಾಬಲ.
ಕೇಳಿದ್ರಲ್ವ ಫ್ರೆಂಡ್ಸ್, ಎರಡು ಸುಲಭವಾದಂತಹ ಗಣೇಶನ ಹಾಡುಗಳು ಮಕ್ಕಳಿಗೆ ನೀವೆಲ್ಲರೂ ಕಲಿಸ್ಕೊಡಿ ಅಂತ ನಾನು ಈ ಹಾಡನ್ನು ಹಾಕಿದೆ ಇವತ್ತು. ಲಿರಿಕ್ಸ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಬರ್ಕೊಂಡು ಹಾಡು ಕೇಳಿ ಕಲಿತು ನಿಮ್ಮ ಮಕ್ಕಳಿಗೂ ಹೇಳಿಕೊಟ್ಟು ಗಣೇಶನ ಹಬ್ಬನ ಎಲ್ಲರೂ ಚಂದದಲ್ಲಿ ಆಚರಿಸಿ ಅಂತ ಹೇಳ್ತಾ ಇನ್ನೊಮ್ಮೆ ಎಲ್ರಿಗೂ ಅಡ್ವಾನ್ಸ್ ಆಗಿ ಗಣೇಶನ ಹಬ್ಬದ ಶುಭಾಶಯಗಳು. ಹಾಗೆ Shyamala Vlogs ನೋಡ್ತಾ ಇರುವವರು ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋಗಳನ್ನು ಹಂಚ್ಕೊಳ್ಳಿ, ಅವರಿಗೂ ನೋಡೋಕೆ ಹೇಳಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಹಾಗೆ ನಾನು ದೊಡ್ಡವರಿಗಾಗಿ ಇನ್ನೆರಡು ಹಾಡುಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ, ಕಾಯ್ತಾ ಇರಿ ಅದಕ್ಕಾಗಿ. ಸಿಗೋಣ, ಬಾಯ್ ಎಲ್ಲರಿಗೂ, ನಮಸ್ತೆ.